ನಮಸ್ಕಾರ. ಇವತ್ತು ಈ ಕ್ಷೇತ್ರದ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯನವರು, ಕೆ ಎಸ್ ಪುಟ್ಟಣ್ಣಯ್ಯನವರು, ಅವರ ತಂದೆ ಆದಂಥ ರೈತ ನಾಯಕ ಆದಂಥ ಕೆ ಎಸ್ ಪುಟ್ಟಣ್ಣಯ್ಯನವರ ವಿಷಯದ ಬಗ್ಗೆ ಈ ರೈತರ ಹಲವಾರು ವಿಷಯಗಳನ್ನು ಸಾರ್ವಜನಿಕವಾಗಿ ತಿಳಿಸ್ಲಿಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಭಾಳ ಉತ್ತಮವಾಗಿ ಇಂದಿನ ಯುವಕರಿಗೆ ಏನು ಇವತ್ತು ಅಗ್ರಿಕಲ್ಚರ್ ಇರ್ತಕ್ಕಂಥ, ಏನು ವ್ಯವಸಾಯ ಮಾಡ್ತಕ್ಕಂಥ ಈ ಕ್ಷೇತ್ರದ ಜನ ಮತ್ತು ಹೊರಗಡೆಯಿಂದನೂ ಕೂಡ ಜನ ಬಂದಿದ್ದಾರೆ, ಅವ್ರಿಗೆಲ್ಲವೂ ಕೂಡ ಅನುಕೂಲ ಆಗಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಈ ಕಾರ್ಯಕ್ರಮ ಮಾಡಿದ್ದಾರೆ. ತುಂಬ ಎಲ್ಲರೂ ಕೂಡ ಅಧ್ಯಯನ ಮಾಡ್ತಿದ್ದಾರೆ ಇದ್ರ ಬಗ್ಗೆ. ಇದಾದ ನಂತರನೂ ಕೂಡ ಕೆ ಹಲವಾರು ತಮ್ಮ ವಿಷಯವನ್ನು ಮಂಡಿಸ್ತಾರೆ. ಬಟ್ ಇದು ಎಲ್ರಿಗೂ ಯುವಕರಿಗೆ ಅನುಕೂಲ ಆಗಲಿ ಅನ್ನೋದು ನಮ್ಮ ಭಾವನೆ. ನಾವು ಬೆಂಗಳೂರಿಂದ ಬಂದು ಇದಕ್ಕೋಸ್ಕರನೇ ನೋಡಿ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತೇಳಿ ನಾವು ಕೂಡ ಇದನ್ನು ನೋಡಿ ಇಷ್ಟಪಡ್ತಾ ಇದ್ದೀವಿ. ಸೊ ಇವರು ಬಿಜಾಪುರದ ವಿಜಯಪುರದಿಂದ ಬಂದಿದ್ದಾರೆ, ಇದನ್ನು ನೋಡಬೇಕು ಅಂತೇಳಿ ಅವರು ಕೂಡ ಈ ವಿಷಯದ ಬಗ್ಗೆ ಎರಡು ಮಾತಾಡ್ತಾರೆ.
ಇವತ್ತ ಮಾಡೋಂಥ ಕಾರ್ಯಕ್ರಮದಲ್ಲಿ ಯುವಕರು ಮತ್ತು ಮಹಿಳೆಯರು, ರೈತರು ಏನಪ್ಪಾ ಅಂದ್ರೆ ಇಲ್ಲಿ ಯಾವ ರೀತಿ ನಾವು ಉದ್ಯೋಗ ಸೃಷ್ಟಿ ಮಾಡ್ಕೋಬೇಕು, ಯಾವ ರೀತಿ ಉದ್ಯಮಶೀಲತೆ ಹೆಂಗ ಇದಾಗಬೇಕು, ಪಂಚಾಯತಿ ಅಭಿವೃದ್ಧಿ ಹೆಂಗ್ ಮಾಡಬೇಕು, ಕೃಷಿ ಇಲಾಖೆ, ಆರೋಗ್ಯ, ನೂರ ನೂರಾರು ವಿಚಾರಗಳು ಇಟ್ಕೊಂಡು ನಮ್ಮ ಪುಟ್ಟಣ್ಣಯ್ಯವರು ಈ ಒಂದು ಉತ್ಸವವನ್ನು ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮ ಈ ಜಿಲ್ಲೆಗೆ, ಈ ತಾಲೂಕಿಗೆ ಸೀಮಿತ ಅಲ್ಲ, ರಾಜ್ಯಾದ್ಯಂತ ಕರ್ನಾಟಕಕ್ಕೆ ಸೀಮಿತ ಆಗಬೇಕು. ಯಾಕಂದ್ರೆ ಎಲ್ಲಾ ರೈತರು ದರ್ಶನ ಪುಟ್ಟಣ್ಣಯ್ಯ ಮೇಲೆ ಒಂದು ರೈತ ಸಂಘದ ಒಬ್ಬ ಯುವ ನಾಯಕರಾಗಿ, ಒಂದು ನಾಯಕರಾಗಿ ಒಂದು ಹೊಮ್ಮುತ್ತಾ ಇದ್ದಾರೆ. ಹಾಗಾಗಿ ಇದನ್ನು ನಮ್ಮ ಜಿಲ್ಲಾ, ರಾಜ್ಯಾದ್ಯಂತ ಎಲ್ಲ ಕಡೆನೂ ಬಿಜಾಪುರ, ನಾವು ಬಿಜಾಪುರ ಜಿಲ್ಲೆ ಅಂತ ಬಂದಿದ್ದೀನಿ ಆ ಯುವಕನಾಗಿ ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಬಿಜಾಪುರ ಜಿಲ್ಲೆ ಕೆಲಸ ಮಾಡ್ತಾ ಇದ್ದೀನಿ.
ಜನರು ಗೊತ್ತಾಗುತ್ತೆ.
ನಮ್ಮ ಬಿಜಾಪುರ ಜಿಲ್ಲೆಗೂ ಈ ತರ ನಾಯಕರು ಬೇಕು, ಈ ತರ ನಮ್ಮ ದರ್ಶನ್ ಪುಟ್ಟಣ್ಣ ಅಂತ ನಾಯಕರು ಬೇಕು. ಈ ವಿಷಯ ಎಲ್ಲಾ ಜಿಲ್ಲೆಗೂ ಹರಡಲಿ ಅಂತ ನನ್ನ ವಿಷಯ.